ನಮಸ್ಕಾರ ಗೆಳೆಯರೇ, ಈ ಹಿಂದೆ ಜಪಾನ್ನ ಆರ್ಥಿಕ ಅನಿವಾರ್ಯತೆ ಮತ್ತು ಭಾರತದೊಂದಿಗಿನ ರಕ್ಷಣಾ ಸಹಕಾರವು ಜಪಾನ್ ತನ್ನ ಆರ್ಥಿಕತೆಯನ್ನು ಸುಧಾರಿಸಲು ಶಸ್ತ್ರಾಸ್ತ್ರ ವ್ಯಾಪಾರಕ್ಕೆ ಕಾಲಿಡುವುದಕ್ಕೆ ಬಯಸ್ತಾ ಇದೆ ಅನ್ನೋದನ್ನ ಹೇಳಲಾಗಿತ್ತು. ಆದರೆ ಇಲ್ಲಿ ಶಸ್ತ್ರಾಸ್ತ್ರ ವ್ಯಾಪಾರದತ್ತ ಹೆಜ್ಜೆ ಹಾಕಲು ಹೊರಟಿರುವ ಜಪಾನ್ ಭಾರತದ ಬಗ್ಗೆ ಹೇಳಿದ ಮಾತು ಇನ್ನಷ್ಟು ಆಶ್ಚರ್ಯಕರವಾಗಿದೆ. ಆದರೂ ಇಂಪಾರ್ಟೆಂಟ್ ಪ್ರಶ್ನೆ ಅಂದ್ರೆ, ಈ ಜಪಾನ್ಗೆ ಶಸ್ತ್ರಾಸ್ತ್ರ ವ್ಯಾಪಾರ ಯಾಕೆ ಮುಖ್ಯವೆಂದು ಕಂಡಿದೆ? ಜಪಾನ್ನ ಸಂವಿಧಾನದ ಆರ್ಟಿಕಲ್ 9 ಪ್ರಕಾರ ಜಪಾನ್ ಶಸ್ತ್ರಾಸ್ತ್ರ ಸ್ಪರ್ಧೆಯಲ್ಲಿ ಭಾಗವಹಿಸುವುದಿಲ್ಲ. ಆದರೆ ಈಗ ಜಪಾನ್ ತನ್ನ ಹಳೆಯ ಸಂವಿಧಾನಕ್ಕೆ ವಿದಾಯ ಹೇಳುವ ಸಮಯ ಬಂದಿದೆ. ಯಾಕಂದ್ರೆ ಶಸ್ತ್ರಾಸ್ತ್ರ ವ್ಯಾಪಾರಕ್ಕೆ ಪ್ರವೇಶಿಸುವುದು ಈ ಜಪಾನ್ಗೆ ದೊಡ್ಡ ಅನಿವಾರ್ಯತೆಯಾಗಿದೆ. ಸೊ ಈಗ ಈ ಜಪಾನ್ನ ಅನಿವಾರ್ಯತೆ ಏನು ಅನ್ನೋದನ್ನ ಡಿಟೇಲ್ ಆಗಿ ಅರ್ಥ ಮಾಡಿಕೊಳ್ಳೋಣ. ಸೊ ಅದಕ್ಕಾಗಿ ಈ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ಕೊನೆವರೆಗೂ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೇ, ಈ ಜಪಾನ್ ಸಣ್ಣ ದ್ವೀಪಗಳಿಂದ ಕೂಡಿದ ದೇಶವಾಗಿದ್ದು, ಶ್ರೀಮಂತರ ಪಟ್ಟಿಯಲ್ಲಿರುವ ಈ ಜಪಾನ್ ನೈಸರ್ಗಿಕ ಸಂಪನ್ಮೂಲಗಳ ವಿಷಯದಲ್ಲಿ ಬಡವಾಗಿದೆ. ಈ ಜಪಾನ್ನ ಸಂಪೂರ್ಣ ಆರ್ಥಿಕತೆಯು ಅದರ ತಂತ್ರಜ್ಞಾನದ ಬಲದ ಮೇಲೆ ನಿಂತಿದೆ. ಉದಾಹರಣೆಗೆ ಜಪಾನ್ನ ಎಲೆಕ್ಟ್ರಾನಿಕ್ಸ್ ಮತ್ತು ಆಟೋಮೊಬೈಲ್ಸ್ ತಂತ್ರಜ್ಞಾನವು ಪ್ರಪಂಚದಾದ್ಯಂತ ಹರಡಿದ್ದು, ಇದರಿಂದಾಗಿ ಜಪಾನ್ ಬಹಳಷ್ಟು ಪ್ರಗತಿನೂ ಕೂಡ ಸಾಧಿಸಿತು. ಆದರೆ ಕಾಲಾನಂತರದಲ್ಲಿ ಭಾರತ ಮತ್ತು ಚೀನಾದಂತಹ ದೇಶಗಳು ಈ ತಂತ್ರಜ್ಞಾನದಲ್ಲಿ ಸಾಕಷ್ಟು ಬಲಗೊಂಡಿದ್ದು, ಇದರಿಂದಾಗಿ ಜಪಾನ್ನ ಪ್ರಾಬಲ್ಯ ಕಡಿಮೆಯಾಗಿದೆ. ಸೊ ಈಗ ಈ ಜಪಾನ್ಗೆ ಗೊತ್ತಾಗಿದೆ, ಅದರ ಹತ್ತಿರ ರಷ್ಯಾ, ಅಮೆರಿಕ ಅಥವಾ ಸೌದಿಯಂತಹ ನೈಸರ್ಗಿಕ ಸಂಪನ್ಮೂಲಗಳು ಇಲ್ಲ ಮತ್ತು ಭಾರತದಂತಹ ಕೃಷಿ ಕ್ಷೇತ್ರದಲ್ಲಿ ಅದಕ್ಕೆ ದೊಡ್ಡ ಗುರುತು ಇಲ್ಲ ಅನ್ನೋದು. ಸೊ ಇಂಥ ಪರಿಸ್ಥಿತಿಯಲ್ಲಿ ತಂತ್ರಜ್ಞಾನವೇ ಈ ಜಪಾನ್ನ ಶಕ್ತಿ. ಆದರೆ ಆಟೋಮೊಬೈಲ್ಸ್ ಮತ್ತು ಎಲೆಕ್ಟ್ರಾನಿಕ್ಸ್ ತಂತ್ರಜ್ಞಾನವು ಈಗ ಅನೇಕ ಅಭಿವೃದ್ಧಿಶೀಲ ರಾಷ್ಟ್ರಗಳ ಬಳಿ ಇದೆ. ಹಾಗಾಗಿ ಈಗ ಜಪಾನ್ಗೆ ಶಸ್ತ್ರಾಸ್ತ್ರ ತಂತ್ರಜ್ಞಾನದಲ್ಲಿ ತನ್ನ ವ್ಯಾಪಾರ ಮತ್ತು ಭವಿಷ್ಯ ಕಂಡಿದೆ. ಅದಕ್ಕಾಗಿ ಜಪಾನ್ ತನ್ನ ಶಸ್ತ್ರಾಸ್ತ್ರ ವ್ಯಾಪಾರವನ್ನು ಹೆಚ್ಚಿಸುವುದಕ್ಕಾಗಿ ಭಾರತದ ಮೇಲಿನ ನಿರ್ಬಂಧಗಳನ್ನು ನಿಧಾನವಾಗಿ ತೆಗೆದುಹಾಕುವುದಕ್ಕೆ ಪ್ರಾರಂಭಿಸಿದ್ದು, ಈಗ ಅದೇ ಜಪಾನ್ ಭಾರತದ 5ನೇ ತಲೆಮಾರಿನ ಆಮ್ಕಾ ಫೈಟರ್ ಜೆಟ್ಗಾಗಿ ಎಂಜಿನ್ ಅನ್ನ ಪ್ರಸ್ತಾಪಿಸಿದೆ. ಜಪಾನಿನ ಸಂಸದ ಮತ್ತು ಎಕನಾಮಿ ಪಾಲಿಸಿಗಳ ಎಕ್ಸ್ಪರ್ಟ್ ಮಸಸೆ ಅಡಾಚಿ ಅವರು ಜಪಾನ್ ಇರಲಿ, ಫ್ರಾನ್ಸ್ ಇರಲಿ, ಜರ್ಮನಿ ಇರಲಿ ಅಥವಾ ಬ್ರಿಟನ್ ಇರಲಿ, ಈ ಎಲ್ಲ ದೇಶಗಳು ಕೇವಲ ತಂತ್ರಜ್ಞಾನದ ಬಲದ ಮೇಲೆ ತಮ್ಮ ಆರ್ಥಿಕತೆಯನ್ನ ಉಳಿಸಿಕೊಂಡಿವೆ. ಯಾಕಂದ್ರೆ ತಂತ್ರಜ್ಞಾನವಿಲ್ಲದೆ ಅವುಗಳ ಬಳಿ ಏನೂ ಇಲ್ಲ. ಈ ಜರ್ಮನಿಯು ಕೂಡ ಬಹಳ ರಹಸ್ಯವಾಗಿ ಭಾರತದೊಂದಿಗೆ ತನ್ನ ಶಸ್ತ್ರಾಸ್ತ್ರ ವ್ಯಾಪಾರವನ್ನ ಹೆಚ್ಚಿಸಿದೆ. ಇಂಥ ಪರಿಸ್ಥಿತಿಯಲ್ಲಿ ಜಪಾನ್ ಕೂಡ ಭವಿಷ್ಯದಲ್ಲಿ ಈ ದಿಕ್ಕಿನಲ್ಲಿ ಹೆಜ್ಜೆ ಹಾಕಬೇಕಾಗ್ತದೆ ಅನ್ನೋದನ್ನ ಹೇಳಿದ್ದಾರೆ. ಸೊ ಅದಕ್ಕಾಗಿಯೇ ಜಪಾನ್ ಈಗ ಭಾರತಕ್ಕೆ IFX91 engine ಅನ್ನ ಪ್ರಸ್ತಾಪಿಸಿದೆ. ಜಪಾನ್ ಈ ಎಂಜಿನ್ ಅನ್ನ ತನ್ನ ಭವಿಷ್ಯದ ಫೈಟರ್ ಜೆಟ್ಗಳಿಗಾಗಿ ಮಾತ್ರ ಅಭಿವೃದ್ಧಿಪಡಿಸಿತ್ತು. ಆದರೆ ಈ ಜಪಾನ್ ಈಗ ಇದೇ ಎಂಜಿನ್ ಅನ್ನ ಭಾರತಕ್ಕೆ ಪ್ರಸ್ತಾಪಿಸಿದ್ದು, ಜಪಾನ್ನ ಪ್ರಕಾರ ಈ ಎಂಜಿನ್ ಅನ್ನ ವಿಭಿನ್ನ ಪರಿಸ್ಥಿತಿಗಳಲ್ಲಿ 107 ಕಿಲೋ ನ್ಯೂಟನ್ನಿಂದ 196 ಕಿಲೋ ನ್ಯೂಟನ್ವರೆಗೆ ಹೆಚ್ಚಿಸಬಹುದು. ಅಂದರೆ ಜಪಾನ್ನ ಈ ಎಂಜಿನ್ ಇತರೆ ಎಲ್ಲ ಜೆಟ್ ಎಂಜಿನ್ಗಳಿಂದ ಭಿನ್ನವಾಗಿರ್ತದೆ. ಈ ಎಂಜಿನ್ ಅನ್ನ ಹೈ ಪವರ್ ಸ್ಲಿಮ್ ಎಂಜಿನ್ ಆಧಾರದ ಮೇಲೆ ನಿರ್ಮಿಸಲಾಗಿದೆ. ಹಾಗೆ ನೋಡಿದ್ರೆ ಭಾರತಕ್ಕೆ ಸಣ್ಣದೊಂದು ಶಸ್ತ್ರಾಸ್ತ್ರವನ್ನು ನೀಡಿದ ಜಪಾನ್ ಈಗ ನೇರವಾಗಿ ಭಾರತಕ್ಕೆ ಎಂಜಿನ್ ಅನ್ನ ಪ್ರಸ್ತಾಪಿಸಿದೆ. ಹಾಗಾಗಿ ನಾವು ಈ ಜಪಾನ್ನ ಆರ್ಥಿಕ ಅನಿವಾರ್ಯತೆ ಮತ್ತು ಶಸ್ತ್ರಾಸ್ತ್ರ ವ್ಯಾಪಾರದ ಅಗತ್ಯವನ್ನ ಅರ್ಥ ಮಾಡಿಕೊಳ್ಳಬಹುದು. ಸೊ ಗೆಳೆಯರೇ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.